samanvi ಒಂದಷ್ಟು ವರ್ಷಗಳ ಹಿಂದೆ ಇಡೀ ಕರುನಾಡೆ ಒಂದು ಮುದ್ದು ಕಂದನ ಅಗಲಿಕೆಗೆ ಕಣ್ಣೀರಿಟ್ಟು ಆ ತಾಯಿಯ ಒಡಲಿನಲ್ಲಿ ಮತ್ತೆ ಆ ಮಗು ಜನಿಸಿ ಬರಲೆಂದು ಪ್ರಾರ್ಥಿಸಿದ್ದ ಜೀವ. ಒಂದಷ್ಟು ಜನರಿಗೆ ಆ ಘಟನೆ ನೆನಪಿರಬಹುದು. ಕನ್ನಡದ ಖ್ಯಾತ ರಿಯಾಲಿಟಿ ಶೋನಲ್ಲಿ ನಟಿ amruthanaydu ಹಾಗೂ ಅವರ ಮಗಳು samanvi ಭಾಗವಹಿಸಿ ಹೆಸರು ಮಾಡಿ ಮನೆ ಮಾತಾಗಿದ್ದರು. ಆ ಶೋ ಸಮಯದಲ್ಲಿಯೇ samanvi ತಾಯಿಯ ಜೊತೆ ಅಜ್ಜಿಯ ಮನೆಗೆ ಹೋಗುವ ಸಮಯದಲ್ಲಿ ಬೈಕ್ನಿಂದ ಬಿದ್ದು ಅತಿ ಚಿಕ್ಕ ವಯಸ್ಸಿಗೆ ಜೀವ ಕಳೆದುಕೊಂಡಿದ್ದಳು. amruthanaydu ಅವರಿಗೂ ಪೆಟ್ಟಾಗಿತ್ತು. ಆದರೆ ಅದೃಷ್ಟವಶಾತ್ ಅಮೃತ ಅವರು ಬದುಕುಳಿದಿದ್ದರು. ಆ ಸಮಯದಲ್ಲಿ nannammasuperstar ಶೋ ಬಹಳಷ್ಟು ಫೇಮಸ್ ಆಗಿದ್ದ ಕಾರಣ samanvi ಬಗ್ಗೆ ಎಲ್ಲರಿಗೂ ತಿಳಿದಿತ್ತು. ಹಾಗೆಯೇ ಆ ಕಂದನ ಅಕಾಲಿಕ ಅಗಲಿಕೆ ಎಲ್ಲರಿಗೂ ದುಃಖವನ್ನುಂಟು ಮಾಡಿತ್ತು. ಇದರ ಜೊತೆಗೆ ಇದ್ದ ಒಬ್ಬ ಮಗಳನ್ನು ಕಳೆದುಕೊಂಡ ಆ ಕುಟುಂಬದ ಸಂಕಟ ಯಾರಿಗೂ ಬಾರದಿರಲಿ, ಹಾಗೆಯೇ amruthanaydu ಅವರ ಒಡಲಲ್ಲಿಯೇ samanvi ಮತ್ತೆ ಹುಟ್ಟಿ ಬರಲೆಂದು ಜನರು ಪ್ರಾರ್ಥಿಸಿದ್ದರು. ಆದರೆ ಅಷ್ಟು ಮುದ್ದು ಮಗಳನ್ನು ಕಳೆದುಕೊಂಡ amruthanaydu ಅವರಿಗೆ ಮಗಳ ಅಗಲಿಕೆ ಅರಗಿಸಿಕೊಳ್ಳಲಾಗಿರಲಿಲ್ಲ. ಮಗಳು ಈ ರೀತಿ ಅಕಾಲಿಕವಾಗಿ ದೂರವಾಗೋದಕ್ಕೆ ಏನು ಕಾರಣ ಎಂದು ಬಹಳಷ್ಟು ಯೋಚಿಸಿ ಇದರ ಕಾರಣ ತಿಳಿದುಕೊಳ್ಳಲು ದೇವಸ್ಥಾನಗಳನ್ನು ಅಲೆದು ಕೊನೆಗೂ ಮಂತ್ರಾಲಯದಲ್ಲಿ ಮಗಳ ಅಗಲಿಕೆಯ ಕಾರಣವನ್ನು ತಿಳಿದುಕೊಂಡಿದ್ದಾರೆ. ಹೌದು, ನಟಿ amruthanaydu ಅವರ ಮಗಳು samanvi ಕೆಲ ವರ್ಷಗಳ ಹಿಂದೆ ರಸ್ತೆ ಅಪಘಾತದಲ್ಲಿ ಜೀವ ಕಳೆದುಕೊಂಡಿದ್ದು, ಈ ದುರ್ಘಟನೆಯಿಂದ ಹೊರಬರುವುದಕ್ಕೆ amruthanaydu ಸಾಕಷ್ಟು ಕಷ್ಟವನ್ನು ಪಟ್ಟಿದ್ದರು. ಅಗಲಿದ ಮಗಳ ಬಗ್ಗೆ ತಿಳಿದುಕೊಳ್ಳಲು ಮುಂದಾಗಿದ್ದ amruthanaydu ದಂಪತಿಗೆ ಸಾಕಷ್ಟು ಅಚ್ಚರಿಯ ಘಟನೆಗಳು ಎದುರಾಗಿದ್ದವಂತೆ. ಇದೆಲ್ಲವನ್ನ ಇದೀಗ amruthanaydu ಅವರೇ ಸಂದರ್ಶನವೊಂದರಲ್ಲಿ ಹಂಚಿಕೊಂಡಿದ್ದಾರೆ. ನಮ್ಮ ಮಗಳ ಬಗ್ಗೆ, ಅವಳ ಅಗಲಿಕೆಯ ಬಗ್ಗೆ ತಿಳಿದುಕೊಳ್ಳಲು ನಾನು ಹಾಗೂ ನನ್ನ ಪತಿ ಸಾಕಷ್ಟು ದೇವಸ್ಥಾನಗಳಿಗೆ ಭೇಟಿ ನೀಡಿದ್ದೆವು. ಕಾಶಿ ದೇವಸ್ಥಾನಕ್ಕೆ ಈ ಬಗ್ಗೆ ತಿಳಿದುಕೊಳ್ಳಲು ಹೋಗಿದ್ದೆವು. ನಾವು ಯಾರನ್ನ ನೋಡಬೇಕು ಎಂದು ಹೋಗಿದ್ದೆವೋ ಆ ವ್ಯಕ್ತಿ ಕೊನೆಗೆ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದರು. ನಂತರ zeekannadaದ ಸತ್ಯ ಧಾರಾವಾಹಿಯ ತಂಡ ನನ್ನನ್ನು ಮಾತನಾಡಿಸೋದಕ್ಕೆ ಬಂದಿದ್ದರು. ಆಗ ನಟಿ ಗೌತಮಿ ಜಾಧವ್ ವನದುರ್ಗೆ ದೇವಸ್ಥಾನದ ಬಗ್ಗೆ ಹೇಳಿದ್ದರು. ಅಲ್ಲಿಗೂ ಸಹ ಭೇಟಿಯನ್ನು ನೀಡಿದ್ದೆವು. samanviಯ ಘಟನೆ ನಡೆಯುವುದಕ್ಕೂ ಮೊದಲೇ ನನಗೆ ತುಂಬ ಭಯ ಕಾಡ್ತಿತ್ತು. ಏನೋ ಆಗುತ್ತೆ, ಯಾರೋ ಒಬ್ಬರ ಆಸರೆ ಬೇಕು ಅಂತೆಲ್ಲ ಅನಿಸುತ್ತಿತ್ತು. ಹೀಗೆ ಎಲ್ಲಿ ಹೋದರೂ ಮುಂದೆ ನಿನಗೆ ಗಂಡು ಮಗುವೇ ಹುಟ್ಟುತ್ತದೆ, ಆದರೆ ಯಾರ ಬಾಯಲ್ಲಿ ಕೇಳಿದರೂ ಅವಳೇ ಹುಟ್ಟಿ ಬರುತ್ತಾಳೆ ಹೋಗಿ ಅಂತ ಹೇಳುತ್ತಿದ್ದರು. ಇದು ನಮ್ಮ ಸಮಾಧಾನಕ್ಕೆ ಹೇಳುತ್ತಿದ್ರಾ ಅಥವಾ ದೇವರಿಂದ ಬಂದಿದ್ದ ಸಂದೇಶವ ಅನಿಸುತ್ತದೆ. ಅವಳೇ ಹುಟ್ಟಿ ಬರುತ್ತಾಳೆ, ನಿಮಗೆ ಗಂಡು ಮಗುನೇ ಹುಟ್ಟೋದು ಅಂತ ಹಲವರು ಹೇಳುತ್ತಿದ್ದರು. ಹೀಗೆ ಒಂದು ದಿನ ಮಂತ್ರಾಲಯಕ್ಕೆ ಹೋಗಲೇಬೇಕು ಅಂತ ಅನಿಸುತ್ತಿತ್ತು. ಧೈರ್ಯ ಮಾಡಿ ಅಲ್ಲಿಗೆ ಹೋದೆವು. ರಾಯರ ಕ್ಷೇತ್ರದಲ್ಲಿ ನನಗೆ ಏನಾದರೂ ಸರಿ, ಯಾರ ಕಡೆಯಿಂದಾದರೂ ಸರಿ, ಆದರೆ ಉತ್ತರ ಬೇಕೇ ಬೇಕು ಅಂತ ದೇವರ ಬಳಿ ಕೇಳಿಕೊಂಡಿದ್ದೆ.
ಯಾರಾದರೂ ಹಿರಿಯರು ಅಥವಾ ಶಾಸ್ತ್ರ ಹೇಳುವವರು ಅಥವಾ ಜ್ಯೋತಿಷ್ಯರು ಸಿಗ್ತಾರಾ ಅಂತ ನೋಡಿದ್ವಿ. ಆದರೆ ಆವತ್ತು ಯಾರೂ ಕೂಡ ಸಿಗಲಿಲ್ಲ. ಮಾರನೇ ದಿನ ಮಠದಲ್ಲಿ ವಯಸ್ಸಾದ ಅಜ್ಜ ಒಬ್ಬರು ಬಂದು ಕನಕಾಂಬರ ಹೂವನ್ನು ನನ್ನ ಕೈಗೆ ಕೊಟ್ಟು, ಇದನ್ನು ದೇವರಿಗೆ ಹಾಕಮ್ಮ ಅಂತ ನನ್ನ ಕೈಗೆ ಕೊಟ್ಟಿದ್ದರು. ಹೀಗೆ ಕೂತುಕೊಂಡ ಆ ಅಜ್ಜ, ಎಷ್ಟೋ ಜನಕ್ಕೆ ನೀವು ಚೆನ್ನಾಗಿರೋದು ಇಷ್ಟವಿಲ್ಲ, ನೀವು ಈ ಊರಲ್ಲೇ ಇರಬೇಡಿ, ನಿಮ್ಮನ್ನು ಈ ಊರಲ್ಲಿ ಜನ ಬದುಕಲು ಬಿಡೋದಿಲ್ಲ, ನಿಮಗೆ ಪದೇ ಪದೇ ಹೀಗೆ ಅನ್ನಿಸುತ್ತಿರುತ್ತದೆ, ಹೀಗೆ ಆಗುತ್ತಿರುತ್ತದೆ ಎನ್ನುತ್ತಾ ನಿಮಗೆ ಗಂಡು ಮಗು ಆಗುತ್ತದೆ, ಅವಳೇ ಹುಟ್ಟಿ ಬರ್ತಾಳೆ ಹೋಗಿ ಎಂದಿದ್ದರು. ಅಲ್ಲದೆ ಮಗು ಮೇಲೆ ಕಣ್ಣು ದೃಷ್ಟಿಯೂ ಆಗಿತ್ತು ಅಂತಲೂ ಸಹ ತಿಳಿಸಿದರು. ಜೊತೆಗೆ ಸಮನ್ವಿಯ ಆಯಸ್ಸು ಅಷ್ಟೇ ಆಗಿತ್ತು ಅಂದಿದ್ದರು. ನಾವು ಅಲ್ಲಿಗೆ samanvi ಬಗ್ಗೆ ಪ್ರಶ್ನೆ ಕೇಳುವುದನ್ನು ಬಿಟ್ಟು ಬಿಟ್ಟೆವು ಎಂದಿದ್ದಾರೆ amruthanaydu. ಮಗಳ ಅಗಲಿಕೆಯ ನೋವಿನಲ್ಲಿದ್ದ ಅಮೃತ ಅವರಿಗೆ ಇದೀಗ ಗಂಡು ಮಗು ಜನಿಸಿದ್ದು, ಮಗಳೇ ಮತ್ತೆ ಹುಟ್ಟಿ ಬಂದಳೆಂದು ಸಮಾಧಾನ ಪಟ್ಟುಕೊಂಡಿದ್ದಾರೆ. ಸದ್ಯ ಇದೀಗ ಎಲ್ಲ ನೋವುಗಳಿಂದ ಹೊರಬಂದಿರುವ amruthanaydu ಅವರು ಮತ್ತೆ ತಮ್ಮ ವೃತ್ತಿ ಬದುಕನ್ನು ಆರಂಭ ಮಾಡಿದ್ದು, ನಂದಗೋಕುಲ ಧಾರಾವಾಹಿಯ ಮೂಲಕ ಕಿರುತೆರೆಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.